ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ber apple ಈ ಹಣ್ಣಿನ ಕೃಷಿಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ಬರುವಂತಹ ತಳಿಗಳು, ಬೆಳೆಸುವ ರೀತಿ, ಬೇಕಾದಂತಹ ಮಣ್ಣು, ನೀರು, ಹವಾಗುಣ, ಗಳಿಸಬಹುದಾದಂತಹ ಲಾಭ, ಹಣ್ಣಿನಲ್ಲಿರುವ ಪೌಷ್ಟಿಕ ಗುಣಗಳು, ಔಷಧೀಯ ಗುಣಗಳು ಮುಂತಾದ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಲು ನೆನಪಿಸುತ್ತಾ ವಿಷಯದ ಕಡೆಗೆ ಹೋಗ್ತಿದ್ದೇನೆ. ber apple ಬಡವರ ಸೇಬು ಅಂತಾನೆ ಪ್ರಸಿದ್ಧಿ ಪಡೆದಿರುವ ಇದು ನಮ್ಮ ದೇಶದಲ್ಲಿ ಮುಖ್ಯವಾಗಿ ಮಧ್ಯಪ್ರದೇಶದಲ್ಲಿ ಹೇರಳವಾಗಿ ಬೆಳೆಸಲಾಗ್ತಿದ್ದು, ಅದು ದೇಶದಲ್ಲಿಯೇ ಪ್ರಥಮ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಮುಖ್ಯವಾಗಿ ಗುಜರಾತ್ ಬರ್ತದೆ. ಅಲ್ಲದೆ ಮಹಾರಾಷ್ಟ್ರ, ಛತ್ತೀಸ್ಗಢ, ಪಂಜಾಬ್, ಹರಿಯಾಣ, ಆಂಧ್ರ ಪ್ರದೇಶಗಳಲ್ಲಿಯೂ ಯಶಸ್ವಿಯಾಗಿ ಬೆಳೆಸಲಾಗ್ತದೆ. ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ವಿಜಯಪುರ, ಬಾಗಲಕೋಟೆ, ಬಳ್ಳಾರಿ, ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಗಣನೀಯ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಈ ಹಣ್ಣಿನಲ್ಲಿ ಮುಖ್ಯವಾಗಿ vitamin A, vitamin B, vitamin C ಹೇರಳವಾಗಿದ್ದು, ಖನಿಜಾಂಶ ಮತ್ತು ಕ್ಯಾಲ್ಸಿಯಂ ಕೂಡ ಒಳಗೊಂಡಿರುತ್ತದೆ. ಇದು ಜೀರ್ಣಶಕ್ತಿ, ನರ ದೌರ್ಬಲ್ಯ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಬೇಕಾದಂಥ ಔಷಧಿ ಗುಣಗಳನ್ನು ಹೊಂದಿರುತ್ತದೆ. ಈ ಬೆಳೆಯನ್ನು ಮಳೆ ಕಡಿಮೆ ಇರುವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆಸಲಾಗ್ತಿದ್ದು, ಇದಕ್ಕೆ ಹೆಚ್ಚಿನ ನೀರಿನ ಅವಶ್ಯಕತೆ ಇರುವುದಿಲ್ಲ. ಹನಿ ನೀರಾವರಿಯಲ್ಲಿ ಇದು ಉತ್ತಮವಾಗಿ ಬೆಳೀತದೆ. ಇದನ್ನು ಮುಖ್ಯವಾಗಿ ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಫಲವತ್ತಾದ ಮಣ್ಣು ಯೋಗ್ಯವಾಗಿದ್ದು, ಇದು ಹೆಚ್ಚಿನ ಪ್ರಮಾಣದ ಗೊಬ್ಬರವನ್ನು ಬಯಸುವುದಿಲ್ಲ. ಮಣ್ಣಿನ pH 5ರಿಂದ 6 ಇದ್ರೆ ಉತ್ತಮವಾಗಿರುತ್ತದೆ. ಒಳ್ಳೆಯ ಬಿಸಿಲು ಬೀಳುವಂತಹ ಜಾಗವನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ. ಇದು ಇತರ ಬೆಳೆಗಳ ನಡುವೆ ಉಪಬೆಳೆಯಾಗಿ ಬೆಳೆಸುವಂತಿಲ್ಲ. ಆದರೆ ಇವುಗಳ ಮಧ್ಯೆ ಕೆಲ ಅಲ್ಪಾವಧಿ ಬೆಳೆಗಳನ್ನು ಬೆಳೆಸಿಕೊಳ್ಬಹುದಾಗಿದೆ. ಇಲ್ಲಿ ಬೇರೆ ಆಪಲ್ನಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳಬೇಕಂದ್ರೆ ಉಮ್ರಾನ್, ಗೋಲಾ, ಕಾಶ್ಮೀರಿ ಆಪಲ್, ಕಡಕ, ಚುಹಾರ, ಸೀಡ್ಲೆಸ್ ಪ್ರಮುಖವಾಗಿರ್ತದೆ. ಎಲ್ಲ ತಳಿಗಳಿಗಿಂತ ಯೋಗ್ಯವಾದ ತಳಿ ಅಂದರೆ ಅದು ಕಾಶ್ಮೀರ್ ber apple ತಳಿ. ಇದು ಗಾತ್ರದಲ್ಲಿ, ಬಣ್ಣದಲ್ಲಿ, ರುಚಿಯಲ್ಲಿ, ರೋಗಗಳನ್ನು ಎದುರಿಸುವಲ್ಲಿ, ಇಳುವರಿಯಲ್ಲಿ ಮತ್ತು ಹಣ್ಣಾದ ನಂತರ ಒಂದು ವಾರದವರೆಗೂ ಗಟ್ಟಿಯಾಗಿರುವುದಲ್ಲಿ ಎಲ್ಲ ವಿಷಯಗಳಲ್ಲಿಯೂ ಅತಿ ಉತ್ತಮವಾಗಿದ್ದು, ಕಮರ್ಷಿಯಲ್ ಆಗಿ ಮಾಡುವುದಾದ್ರೆ ಈ ಕಾಶ್ಮೀರ್ ಆಪಲ್ ತಳಿ ಉಂಟಲ್ಲ, ಇದು ತುಂಬಾನೇ ಯೋಗ್ಯವಾಗುತ್ತದೆ. ಇಲ್ಲಿ ನಾವು ಒಂದು ವರ್ಷದಲ್ಲಿ ಇಳುವರಿಯನ್ನು ನಾವು ನಿರೀಕ್ಷಿಸಬಹುದು. ಮೊದಲ ವರ್ಷದಲ್ಲೇ ಸಾಧಾರಣ 10 ಕೆಜಿ ಇಳುವರಿ ತೆಗೆದ ಉದಾಹರಣೆಗಳು ನಮ್ಮ ಮುಂದಿರ್ತದೆ. ಇದರ ಬೇಸಾಯ ಮಾಡುವುದಾದರೆ ಗಿಡದಿಂದ ಗಿಡಕ್ಕೆ 8 ಅಡಿ ಮತ್ತೆ ಸಾಲಿನಿಂದ ಸಾಲಿಗೆ 14 ಅಡಿಯ ಅಂತರವನ್ನು ನಾವು ಕಾಯ್ದುಕೊಳ್ಬೇಕಾಗ್ತದೆ. ಹೀಗೆ ನಾವು ನಾಟಿ ಮಾಡಿದಲ್ಲಿ 1 ಎಕರೆ ಭೂಪ್ರದೇಶದಲ್ಲಿ ಸಾಮಾನ್ಯವಾಗಿ 400 ಗಿಡ ನಾವು ನೆಡಬಹುದಾಗಿದೆ. ಇದು ber apple ಗಿಡದ ಬಗ್ಗೆ, ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ, ಹೆಚ್ಚಿನ ಮಾಹಿತಿಯನ್ನು ಖಂಡಿತ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you very much.